ಎಂದೇ ನಿತ್ಯ ಕರ್ಮಕ್ಕೆ
ಅಂದಪ್ಪ
ವಂದನ
ಯಾನು
ಚಂದದಿ ನದಿ ಗಿರಿದ
ನೀನೇನ ಬೋಡ
ಓಲದಿ ವಿಂದ.
ಸ್ವಾಮಿ ದೇವರ ರಕ್ಷಣೆ ಮನ್ಪುಲೆ ರಕ್ಷಣೆ ಮನ್ಪುಲೆ. ನರಮಾನಿ ಜನ್ಮ ಪನ್ಪಿನವು ಶ್ರೇಷ್ಠವಾಯಿನ ಜನ್ಮಗೆ.
ಆ ಆ
ಅವೇತೋ ಜನ್ಮದ ಪುಣ್ಯದ ಸಲುವಾದ ನರಮಾನಿ ಜನ್ಮ ಒದಗದು ಬರ್ಪುನಿಗೆ.
ಆ ಆ
ಈ ರೀತಿ ಒದಗದು ಬತ್ತಿನ ನರಮಾನಿ ಜನ್ಮನ ಸಕಲ ವಿಧದ ಸಾಧನ ಮೂಲಕ ಸಾರ್ಥಕ ಪಡಿಸಾವಣ್ಣ ಮಾತ್ರ ನರಮಾನಿ ಅದು ಹುಟ್ಟುದು ಬತ್ತಿನೇ ಕೊಂಚ ಅರ್ಥ ಪನ್ಪಿನವು ಬರ್ಪಿನಿ ಜೀವನಡೊಂಜಿ ಸಾರ್ಥಕತೆ ಪನ್ಪಿನವು ತಿಕ್ಕುನಿ ಅಂತಂದು ಹುಟ್ಟಿನಂಚಿನ ನರಮಾಣಿ ಕೊಂಚ ಕರ್ಮ ಬೋರ್ಡು ಕೆಲಸ ಬೋರ್ಡು ಪನ್ಪಿನಂಚಿನ ಉದ್ದೇಶ ಎಂಕಲನ ಪೂರ್ವಜರು ನಾಲು ವರ್ಣಾಶ್ರಮದ ಧರ್ಮಗಳನ್ನು ಮಂತು ಮಾಡಿ ಸ್ವಾಮಿ.
ಹ್ಮ್ ಹ್ಮ್ ಆ ಆ ಆ ಆ ಹ್ಮ್ ಹ್ಮ್ ಆ ಆ ಓ ಓ
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಪನ್ಪಿನಂಚಿನ ನಾಲು ವರ್ಣಾಶ್ರಮ ಧರ್ಮಲೆಡು ಮಿತ್ತ ಮಿರುಕುಲವಾಯನಂಚಿನ ಬ್ರಾಣ ಕುಲಟು ಕೇರಳ ರಾಜ್ಯದ ಕುಂಟಾದ ಕ್ಷೇತ್ರದ ಬ್ರಾಣ ದಂಪತಿನ ಬಂದಿರು ಹುಟ್ಟುದು ಬತ್ತು ಸ್ವಾಮಿ.
ಆ ಹಾ ಆ ಹಾ ಹ್ಮ್ ಹ್ಮ್ ಆ ಆ
ಇಲ್ಲದ ಪಿದೈ ಕಾರ್ದೀಪರಂಚಿನ ಪೊರ್ತು ಜನಗಳು ಕಾರ್ಗ ಅಡ್ಡ ಪುಡ್ದು ಬನ್ಪೇರು ಸ್ವಾಮಿ.
ಆ ಆ
ಭೂಮಿಗೆ ತಕ್ಕದ ಬೈದಿನ ದೇವರೀರು ಬನ್ಪಿಲಕ್ಕ ಖಂಡಿತವಾದ ಅವು ಯಾನು ಮಲ್ತಿನ ಸಾಧನೆ ಆಗ್ತದೆ.
ಆ ಆ
ಆ ದೇವರನ ಅನುಗ್ರಹ ಅರುಣ ಪ್ರಸಾದ ಬಣ್ಣದ ಏನಂದೆ ಏಪಲ ನಮ್ಮ ಜೀವನದ ದೇವರ ನಮಗೇನೇನು ಮಾತೆಲ್ಲ ಕೊಟ್ಟಂಚಿನ ಕೊಡ್ತದೆ ಎನ್ನು ನಂಜನ ಯಾನು ಮಲ್ತೀನಿ ಯಾನು ಮಲ್ತೀನಿ ಯಾನು ಮಲ್ತೀನಿ ಬನ್ಪಿಲಕ್ಕ ಖಂಡಿತವಾದ ಯಾನು ಮಲ್ತೀನಿ ಬನ್ಪಿನವು ಸುಳ್ಳು.
ಆ ಹಾ ಆ ಹಾ ಆ ಆ ಹಾ ಆ ಹಾ ಬಕ ಬಕ
ಮಾತ ಆರೇ ಕೊಡ್ತೀನಿ ನಾವು ಬನ್ಪಿನಿ ಸತ್ಯ.
ಆ ಆ
ನಮ್ಮ ಕಾರಡು ಬಲೊಪ್ಪುನಗ ದೇವರನ ಮೂರ್ತಿ ಬೋಂದುಪ್ಪುನಂಚಿನ ಕೊಡ್ತುಡು ಲಕದುಂತರ ದೇವರು ಬಂತರ ಬನ್ಪಿನಂಚಿನ ಪ್ರಶ್ನೆಲ್ಲ ಮನಸ್ಸು ಬರು.
ಅಂದೈನ ಅಂದೈನ ಆ ಆ
ಆ ಪ್ರಶ್ನೆಗೆ ಉತ್ತರ ಪತಿಕ್ಕುನಿ. ನಮ್ಮ ಜೀವನದ ಅಕೇರಿದ ಪೊರ್ತುಡು ಮಾತನ್ನು ಕಳೆವನ್ನು ನಮ್ಮ ಪಿದಾಡ್ರೆ ಪಿದಾಡ್ನಂಚಿನ ಪೊರ್ತುಡು ಆ ಪ್ರಶ್ನೆಲ್ಲಿಗೆ ಮಾತ ಉತ್ತರ ತಿಕ್ಕುಂಡು.
ಆ
ಯಾನು ಮಲ್ತಿನತ್ತು ಮಾತ ದೇವರು ಮಲ್ತಿನ ಅಂದು.
ಆ ಆ
ಒರಿ ಸಂಗೀತ ಮನ್ಪುನ ಯಾವಡು ಒರಿ ಪಾಚರಣ ಯಾವಡು ದೇವರಂಚೂರು ಸ್ವರನು ಹೋಯ್ತಾರ ಬೊಕ್ಕದಾದಂಡು ಸ್ವಾಮಿ.
ಇಜ್ಜಪ್ಪು ಇಜ್ಜಪ್ಪು
ಒರಿ ನಲಿಪುನಾಯನ ಕಾರಗು ಚೂರು ತಾಗದ ಕಾರು ಪಲ್ಲಿನ ಬಣ್ಣ ಬೊಕ್ಕದಾದಂಡು ಬಲ್ಲೆಗೆ.
ಅಂದೈನ ಅಂದೈನ
ನಮ ಮಲ್ತಿನತ್ತು ಮಾತ ಆರು ಕೊಡ್ತೀನವು ಮಾತ ದೇವರನ ಪ್ರಸಾದ ಎನ್ನೊಂದು ಪ್ರಸಾದ ಪಡೆದು ಎನ್ನಿದು ಮಾತೆರ್ಲ ಅರ್ಣಕಾರ ಪುಡೆಗೆ ಬಾರದು ಬದುಕುನಾಯ ಏನಿದ ಲಕ್ಕನೆ ನೇಸರ ದೇವರು ಉದುಪ್ಪೆ ನಡೆದು ದುಂಬು ಲಕ್ಕದ ನಿತ್ಯ ಕರ್ಮಲದ ಪೂರೈಕೆ ಮಾತಾತದೆ.
ಆ ಆ ಆ ಹ್ಮ್ ಹ್ಮ್
ನನ್ನ ದೇವರನ ಜಪ ಆವಡು, ದೇವರನ ನಾಮಸ್ಮರಣೆ ಆವಡು, ದೇವರನ ನಾಮಸ್ಮರಣೆ ಆವಡು ಪಣ್ಣ ನನ್ನ ದೇಹ ಶುದ್ಧಿ ಅಗತ್ಯ ಸ್ವಾಮಿ.
ಆ ಅಗತ್ಯವೇನ ಅಗತ್ಯವೇನ
ದೇವರನ ನಾಮಸ್ಮರಣೆಗೆ ದೇಹ ಶುದ್ಧಿ ಬೋಡಾ ಬಣ್ಣದ ಕೇಂದ್ರಂದಾಂಡ ತೇರಿನ ಕುಳಂಜಿ ಪಾತ್ರ ಬಂತೇರಿ.
ಆ ಆ ದಾದೆ
ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು, ಮನದಲ್ಲಿ ನೆನೆಯದವನು ಆಲಯದ ಕೊನೆಯಲ್ಲಿದ್ದೇನೊಂದು.
ಹಾ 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 ಹಾ
ದೇವರನ ಬಗ್ಗೆ ನಿಜವಾದ ಪ್ರೀತಿ, ನಿಜವಾದ ಭಕ್ತಿ ದಿತ್ತಿನಾಯ್ ಓಲಿತ್ತನ್ನಲ್ಲ ದೇವರನ ಆಶೀರ್ವಾದ ಆಯನ ಮಿತ್ತುಪ್ಪುಣಿಗೆ.
ಹ್ಮ್ ಹಾ ಹಾ
ಅಂಚಂದು ದೇವರನ ಬಗ್ಗೆ ನಿಜವಾದ ಪ್ರೀತಿ, ನಿಜವಾದ ಭಕ್ತಿ ದೀವಂದೆ ದೇವರನ್ನ ಕಾರದಲ್ಲಿಟ್ಟೆ ಸೇವೆ ಮಲ್ತೊಂದಿತ್ತನ್ನಲ್ಲ, ಆ ಸೇವೆ ದೇವರಿಗೆ ತುಜಿಗೆ ಸ್ವಾಮಿ.
ಹಾ ಹಾ
ಮನಸ್ಸು ತೊಲೈ ಭಕ್ತಿ ಬೋಡು ಐಕತ್ತೆ ತೆರಿನಗಲು ಬಂತೀನಿ.
ಹಾ ಹಾ ದಾದೆ ದಾದೆ
ಭಕ್ತಿ ರಹಿತ ಪೂಜೆ ವಿಳಾಸರಹಿತ ಪತ್ರದ ಹಾಗೆ ಎಂದು.
ಹಾ ಹಾ
ಭಕ್ತಿ ಇದ್ದಂದಿನ ಪೂಜೆ ವಿಳಾಸ ಬರವಂದಿನ ಪತ್ರ ಇತ್ತಿಲ್ಲಕ್ಕಾಗಿ ಅವು ಎತ್ತುರಾಯನ ಕಡೆಗೆ ಎತ್ತುಜಿ.
ಹಾ ಹಾ
ಆಂಡ ದೇಹ ಶುದ್ಧಿ ಆಯ್ಬಕ್ಕನೆ ದೇವರನ್ನ ನಾಮಸ್ಮರಣವನ್ನು ನಾವು ನಮ್ಮ ಎನ್ನ ಕರ್ತವ್ಯ ಎಲ್ಲಡು ಒಂಜಿ ಆಯನದಾತ್ರ ಪುರ್ತುಮನ್ ಪೂಜಿ ದೇಹ ಶುದ್ಧಿಗೆ ಬೋಡಾದು ಸುಧ ತಂದಿ ಬೋಪೆ ತುಕ.
ಹಾ ಹಾ ಹ್ಮ್.